ಅಲ್ಲೇ ಕೊಟ್ಟು ಲಕ್ಷ ಕೊಡ್ರಿ. ಏ ಏ ತಮ್ಮ, ಏ ತಮ್ಮ, ಏ ಸ್ವಲ್ಪ ಶಾಂತ ತಂದೆ, ಶಾಂತಿ. ಏನ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ ನಮ್ಮ ವೇದಿಕೆಗೆ. 200 ರೂಪಾಯಿನ ಘೋಷಣೆ ಮಾಡಿದಾಗ ಎಲ್ಲಾ ಫ್ಯಾಕ್ಟರಿ ಮಾಲಕರು ಏನ ವಿರೋಧ ಮಾಡಿದ್ರು ಅಂತಂದ್ರ, ನಿಮಗೆ ಯಾರು 200 ಘೋಷಣೆ ಮಾಡಂದ್ರು, ಯಾರು ಕೊಡೋರ್ದಾರ ನಮ್ ಕಡೆ ಆಗೋದಿಲ್ಲ ಅಂತೇಳಿ ಫ್ಯಾಕ್ಟರಿ ಅವ್ರು ಹಠ ಹಿಡಿದಿದ್ರು. ಆದ್ರೂ ಏನೋ ಮಾಡಿ ವೇದಿಕೆ ಮ್ಯಾಲ ಜಿಲ್ಲಾಧಿಕಾರಿಗಳು ನಮ್ಮ ಪರವಾಗಿ ಮಾತನಾಡಿದ್ರು, ನಾವು ಬೆಂಬಲ ಕೊಟ್ಟಿವಿ, ನಮ್ಮ ಬೇಡಿಕೆ ಹೇಳಿದ್ವಿ, ಅವರು ಹೇಳಿದ್ರು, ಚರ್ಚೆ ಆಯ್ತಾ ತಮ್ಮ ಮುಂದೆ ಸಾರ್ವಜನಿಕವಾಗಿ. ಅದರ ನಂತರದೊಳಗ ಫ್ಯಾಕ್ಟರಿ ಮಾಲೀಕರು ಯಾವ ರೀತಿಯಾಗಿ ಹಠ ಹಿಡಿದಾರಂದ್ರ, ಒಂದ್ ವರ್ಷ ಬೇಕಾದ್ರ ಫ್ಯಾಕ್ಟರಿ ಬಂದ್ ಮಾಡ್ತೀವಿ ಕರೆ ಮ್ಯಾಗ 1 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಕತ್ತಾರ ಅವ್ರು.
ಹಂಗ ಹಿಡಿದ್ರ
ಆದ್ರ ಇಲ್ಲೇನು ನಿಮ್ಮ ಲಕ್ಷ ಲಕ್ಷ ಸಂಖ್ಯೆ ಸೇರ್ಲಿಕ್ಕತ್ತದಲ್ಲ, ಈ ಒಂದು ಗಟ್ಟಿತನಕ್ಕ, ಈ ಚಳವಳಿಗೆ, ಈ ಬಂಡಾಯಕ್ಕ, ಈ ಹಠಕ್ಕ, ಈ ದಿಟ್ಟತನಕ್ಕ ಸರ್ಕಾರ ಕ್ಯಾಬಿನೆಟ್ ಒಳಗ್ ಚರ್ಚೆ ನಡೆದ ರಾಜ್ಯದ ಎಲ್ಲಾ ಸಚಿವರು ಅದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ರಾಜ್ಯದ ಇಬ್ಬರು ಅಸಮರ್ಥ ಸಚಿವರು, ಅನ್ಯಾಯದ ಸಚಿವರು, ರೈತರ ಜೀವನದ ಮೇಲೆ, ಗೋರಿಯ ಮೇಲೆ ರಾಜಕಾರಣ ಮಾಡ್ತಿರ್ತಕ್ಕಂತ ಈ ಉತ್ತರ ಕರ್ನಾಟಕದ ಇಬ್ಬರು ಸಚಿವರು ಇಡೀ ಕನ್ನಡ ನಾಡಿನ ದಕ್ಷಿಣ ಕರ್ನಾಟಕದ, ಉತ್ತರ ಕರ್ನಾಟಕದ 15 ಜನ ಸಚಿವರು ಗುರ್ಲಾಪುರದಲ್ಲಿ ನಡೀತಕ್ಕಂತ ರೈತನ ಕ್ರಾಂತಿಗೆ, ಕಣ್ಣೀರಿಗೆ, ಈ ಹೋರಾಟಕ್ಕ, ಈ ನಿಮ್ಮ ದಿಟ್ಟತನಕ್ಕ ನೀವೇನು ಘೋಷಣೆ ಮಾಡ್ತೀರಿ ಮುಖ್ಯಮಂತ್ರಿಗಳ ನಿಮ್ಮ ಜೊತೆ ನಾ ಇರ್ತೀವಿ ಅಂತೇಳಿ ಸಹಕಾರ ಕೊಟ್ಟಾರ. ಇಬ್ಬರು ಜನ ಮಾತ್ರ. ಯಾರು? ಇವತ್ತು ದಾಟ್ತಂದ್ರ ನಮ್ಮದು ಮುಗಿಲಿಲ್ಲ ಅಂದ್ರ ನಾಳೆ 10 ಗಂಟೆಗೆ ಇದ ವೇದಿಕೆ ಮ್ಯಾಗ ಇಬ್ಬರು ಜನರು ಕುಂತ್ ಏ ತಮ್ಮ,
ಅಣ್ಣ ನೋಡಿ ಬಂದ್ಬಿಟ್ಲೆ. ಹೋಗ್ಯದು ಬಂದದ್ದು ಇಲ್ಲೇ ಮಳೆ ಭಾಳ ಮಂದಿ
ಅಕಸ್ಮಾತಾಗಿ ಇವತ್ತು ಸಕ್ರಿ ಸಚಿವರು ಬರ್ಲಿಕ್ಕತ್ತಾರ, ಇನ್ನೊಬ್ಬರು ಮಹಾತ್ಮರು ನಮಗ ಆಶೀರ್ವಾದ ಮಾಡಿ ಬೆನ್ನ ಮ್ಯಾಗ ನಿಂತಿದ್ದನ್ನ ಮುಗಿಸು ಸಲುವಾಗಿ ಬರಾಕತ್ತಾರ.
ಮುರ್ದಿನ ಮುಖ್ಯ ಬರತ್ತಾರ. ಬಂದಾರ ಬಾ
ಇಬ್ಬರು ಸಚಿವರು ಏನ್ರ ನಮಗ್ ಸಹಕಾರ ಕೊಡ್ಲಿಲ್ಲ ಅಂದ್ರ ಈ ವೇದಿಕೆ ಮುಖಾಂತರ, ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾಳೆ ನಿಜವಾಗ್ಲೂ ತುಪ್ಪದ ಹೋಳಿಗೆ ಮಾಡಿ ನಿನ್ನ ಶರೀರ ಸುಟ್ಟು ಪುಣ್ಯತಿಥಿ ಮಾಡೇ ಮಾಡ್ತೀವಿ.
ಬಾ ಬಾ.
ನೀ ಎಲ್ಲರೇ ಈ ಹೋರಾಟ ಫೇಲ್ ಮಾಡಬೇಕಂತ ಹೇಳಿ ನಿನ್ನ ರಾಜಕಾರಣ ಬುದ್ಧಿ ನನ್ನ ಮುಂದೆ ಏನ್ರೆ ತೋರ್ಸಾಕ್ ಬಂದ್ರ ನಿನ್ನ ಒಟ್ಟ ಬಿಡಂಗಿಲ್ಲ. ನಾ ಮಾತಾಡಬಾರ್ದಂತದ ಯಾಕೆ ನಿಮ್ಮ ಸಲುವಾಗಿ ಮಾತಾಡಿಲ್ಲ? ಯಾವ ಮಗು ಕೈ ಮುಗಿ ಅವಶ್ಯಕತೆ ಇಲ್ಲ. ನಿನ್ನೆ ಏನ್ ಮಾತಾಡಿದ್ರಂದ್ರ, HK Patil ಬಂದಿದ್ರು, ಸಂಧಾನ ಸಭೆ ವಿಫಲ ಆಯ್ತು, ನಾಳೆ ಬೆಳಗ್ಗೆ ಯಾರೋ ಜನ ಬರಂಗಿಲ್ಲ. ಏ ತಮ್ಮ 100 ಜನ ಅಧಿಕಾರಿಗಳನ್ನ ಅಪಾಯಿಂಟ್ ಮಾಡಿ ಎನಸಾಕ್ ಪಟ್ಟಿ ಮಾಡ್ಕೊಂಡು ಲಿಸ್ಟ್ ಮಾಡ್ಕೊಂಡು ಹೋಗ್ಬಿಡ್ಲಿ. ಪಂಜಾಬ್ ಮಾದರಿ, ದೆಹಲಿ ಮಾದರಿ ಎಲ್ಲ ಇಡೀ ದೇಶ ಗುರ್ಲಾಪುರ ಮಾದರಿ ಹಂಗ ಹೋರಾಟ ಮಾಡ್ತದ. ಇನ್ ಮ್ಯಾಗ ಈ ಹೋರಾಟ ದಿಕ್ಕು ತಪ್ಸೋ ಕೆಲಸ ಆಗೋದಿಲ್ಲ. ರೈತ ಕಬ್ಬ ಕಡಿವಾಲ, ನೀರು ಬಿಡುವಾಲ, ಮನ್ಯಾಗ ಆಕಳ ಕರ ದನ ಕರ ನೋಡುವಾಲ. ಎಲ್ಲಿ ನೋಡತ್ತೇನ? ಗುರ್ಲಾಪುರ ಕಡೆ. ನಿನ್ನ ಬ್ಯಾರ ಹೇಳತ್ತಿದ್ರ ಹಾರುಗೇರಿ ಬುದ್ಧಿನ ಎಗ್ರೈಸ್ ಅಂಗಡಿ ಐತ್ರಿ, ಅದನ್ನ ಮಾರಿ ಏನ್ ಲಾಭ ಮಾಡೋದೈತ್ರಿ, ನಾಳೆ ಪಲಾವ್ ಮಾಡ್ಕೊಂಡ್ ಬರ್ತೀನಿ ರೈತರು ತಿನ್ಲಿ ಅಂತ ಹೇಳ್ತಾ ಇದ್ದ ಹಾರುಗೇರಿಯಾಗ. ವಿಚಾರ ಮಾಡಿ ಎಷ್ಟು ಜನ ಮಹಾತ್ಮರು ಬರ್ಲಿಕ್ಕತ್ತಾರ, ನಾಡು ಕಂಡ ಅಪರೂಪದ ಪರಂ ಪೂಜ್ಯರು ಬರ್ಲಿಕ್ಕತ್ತಾರ. ಈ ರಾಜಕಾರಣಿಗಳು ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಏ ತಮ್ಮ ನೀರ್ ಬಾಟ್ಲಿ ಕುಡುದಲ್ಲ, ರೈತ ಇದ್ದಲ್ಲೇ ಹೋಗಿ ಕೂಡ. ಅವ್ HD Revanna ಹೋಗದಂಗ ಬಿಸ್ಕಿಟ್ ಹೋಗಿಬೇಡಿ. ರೈತರು ದೊಡ್ಡವ್ರ ಅದಾರ, ಅವ್ರ ಮುಂದೆ ಇದನ್ನ ಮಾಡಬಾರ್ದು. ಅಲ್ಲಿ ಇದ್ದಲ್ಲೇ ಹೋಗಿ ಕೂಡ ಮಾತಾಡ್ಲಾರ್ದ. 10,000 ನೀರು ಬಾಟ್ಲಿ ಕೊಟ್ಟಾರಪ್ಪ, ಜೋರಾಗಿ ಚಪ್ಪಾಳೆ ಹೊಡೀರಿ. ನೋಡ್ರಿ ಎಂತ ಸೇವೆ ಮಾಡಾಕತ್ತಾರ, 10,000 ಬಾಟ್ಲಿ ಅಂತ. ರೈತ ಬಿಸ್ಲಾಕ್ ಕುಂತಾನಲ್ಲ, ಕಣ್ಣೀರ್ ಹಾಕ್ಬಾರ್ದು. ಕಲಾವಿದರು ಬಂದ್ರು, ಡಾಕ್ಟರ್ ಬಂದ್ರು, ಇಂಜಿನಿಯರ್ ಬಂದ್ರು, ಮೇಸ್ತ್ರಿಗಳು ಬಂದ್ರು, ಕನ್ನಡ ಪರ ಸಂಘಟನೆ ಬಂದ್ರು, ದಲಿತ ಪರ ಸಂಘಟನೆಯವ್ರು ಬಂದ್ರು. 3 ದಿನದ ಮಾಧ್ಯಮದವ್ರು ನೀವು ಬಂದು ಹಿಂಗ ನಿಂತಾರ. ಯಾಕಾಗಿ? ರೈತಗೊಂದು ನ್ಯಾಯ ಕೊಡಿಸುವ ಸಲುವಾಗಿ. ಅದಕ್ಕಾಗಿ ನಾ ಏನ್ ಬಾಳ್ ಹೇಳಂಗಿಲ್ಲ, ಏನೋ ಒಂದು ಮುಗೀತದ, ಗುರ್ಲಾಪುರ ಕ್ರಾಸ್ ಒಳಗ ಮುಗೀತದ. ಸರ್ಕಾರ ಚರ್ಚೆ ನಡೆಸದ, 15 ಜನ ಸಚಿವರು ಸರ್ಕಾರ ಕೊಟ್ಟಾರ, ಇಬ್ಬರ ಜನ ಕೊಟ್ಟಿಲ್ಲ. ಒಂದ್ ಸ್ವಲ್ಪ ಬದಲಾವಣೆ ಆಗ್ರಿ, ಒಂದ್ ಸ್ವಲ್ಪ ಬದಲಾವಣೆ ಆಗ್ರಿ. ಗುರ್ಲಾಪುರ್ ರೈತರು ನಿಮ್ಮನ್ನ ಮುಂದೆ ದೂರಿಂದರ ಚಂದ ನೋಡ್ಬೇಕಂದ್ರ ಬದಲಾವಣೆ ಆಗ್ರಿ. ನಿಮ್ಮ ಮ್ಯಾಗೇನು ವೈಯಕ್ತಿಕ ದ್ವೇಷ ಇಲ್ಲ, ನಿಮಗ ನಮಗ ಏನು ಗುದ್ದಾಡೋದಿಲ್ಲ. ಸಮಸ್ತ ಕನ್ನಡ ನಾಡಿನ ರೈತನ ಪರವಾಗಿ ಹೋರಾಟದ ವೇದಿಕೆ ಅದ ಇದು. ಬಿಜೆಪಿ ವೇದಿಕೆ ಅಲ್ಲ, ಕಾಂಗ್ರೆಸ್ ವೇದಿಕೆ ಅಲ್ಲ, JDS ವೇದಿಕೆ ಅಲ್ಲ. ಬುದ್ಧ, ಬಸವ, ಅಂಬೇಡ್ಕರ್ ರೈತನ ವೇದಿಕೆ ಅಂತ ಮೊದಲ ಹೇಳಿ ನಾನು.
ಸರ್ವಧರ್ಮ ಸಮಾನತ್ವದ ವೇದಿಕೆ ಅದ. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಫ್ಯಾಕ್ಟರಿ ಒಳಗ ಲಾಭ ತಗೋರಿ, ನುಕ್ಸಾನ್ ಮಾಡ್ಕೋಬ್ಯಾಡ್ರಿ. ಆದ್ರ ನಾವು ಕೇಳಿದ ಸಮೀಪ ಒಂದಿಷ್ಟು ಬಂದು ಬರ್ರಿ. 15 ಜನ ಸಚಿವರು ದಕ್ಷಿಣ ಕರ್ನಾಟಕದವರು, ಉತ್ತರ ಕರ್ನಾಟಕದವರು, ಕಬ್ಬು ಗೊತ್ತಿರದೇ ಇರ್ತಕ್ಕಂಥವ್ರು ನಿಮ್ಮ ಹೋರಾಟನ ಮಾಧ್ಯಮದೊಳಗೆ ನೋಡಿ ಹೇಳ್ತಾರ, ಸಿದ್ದರಾಮಯ್ಯನವ್ರೆ ನೀವು ಯಾವ್ದು ನಿರ್ಧಾರ ತಗೋತೀರ ಅದಕ್ಕೆ ನಾವು ಬದ್ಧದಿ ಅಂತ ಹೇಳಕತ್ಯಾರ. ಇಬ್ಬರು ಮಾತ್ರ ಮಾಡ್ತಾ ಇಲ್ಲ. ಯಾರು? ಇವತ್ತೇನಾರೇ ಸಂಜೆ ಒಳಗ ಮುಗಿಲಿಲ್ಲ ಅಂದ್ರ ನೀವೆಲ್ಲಾ ರಾತ್ರಿ ಆಕಳು ತುಪ್ಪಿರ್ತೈತಲ್ಲ, ತಿಥಿಗೆ ಯಾವ್ದು ಮಾಡ್ತಾರಪ್ಪ ಹೋಳಿಗೆ, ಮಾಡ್ಕೊಂಬರ್ರಿ, ಅನ್ನ ಸಾರ ಮಾಡ್ಕೊಂಬರ್ರಿ. ಇಲ್ಲಿ ಅಡ್ಡ ಮೂರ್ತಿ ಸುಟ್ರ ಬೆಂಗಳೂರೊಳಗ ಬೆಂಕಿ ಹತ್ತಬೇಕ್, ಹತ್ಬೇಕದ ಹತ್ಬೇಕ್. ಯಾಕೆ ಹತ್ಬೇಕಂತಂದ್ರ 8 ದಿನ ಆಯ್ತು ಹೋರಾಟ ನಡೆದು. HK Patil ಬಂದು ಹೋದ್ರು ಗದಗ ಜಿಲ್ಲೆಯಿಂದ, ಬೆಳಗಾವ್ ದಾಟ್ ಆ ಕಡೆ ಐತೆ ಜಿಲ್ಲಾ, ಮತ್ತೆ ಈ ಕಡೆ ಇಲ್ಲ, ಧಾರವಾಡ ದಾಟಿ ಹೋಗ್ಬೇಕು. ಬೆಳಗಾಂ ಜಿಲ್ಲಾ ಸಚಿವರು ಕರ್ನಾಟಕದೊಳಗಿಲ್ಲ, ಎಲ್ಲೋ ಬೇರೆ ಕಡೆ ಹೋಗ್ಯಾರಂತ, ಇನ್ನ 6 ತಿಂಗಳು ಬರಂಗಿಲ್ಲ ಅಂತ ಮತ್ತೆ ಭೇಟಾಗಂಗಿಲ್ಲ ಅವರೆಲ್ಲ. ದಯವಿಟ್ಟು ಯಾಕೆ ಹೇಳಕತ್ತೀನಿ ಅಂದ್ರ ನಿಮ್ಮ ಗಟ್ಟಿ ಹೋರಾಟಕ್ಕ ಒಂದ್ ಬೆಲೆ ಸಿಕ್ಕದ, ನ್ಯಾಯ ಸಿಗ್ತದ, ಸರ್ಕಾರ ತಲಿಬಾಗ್ತದ, ಈ ರೈತನಿಗೆ ಗೌರವ ಕೊಟ್ಟೆ ಕೊಡ್ತದ. ಸಕ್ರಿ ಸಚಿವರು ಬರಾಕತ್ಯಾರ, ಪ್ರಯತ್ನ ಮಾಡಾಕತ್ಯಾರ, ಬರ್ಲಿ, ಕುಂಡ್ರಲಿ, ಚರ್ಚೆ ಮಾಡ್ಲಿ. ಇಲ್ಲಿ ಸಾರ್ವಜನಿಕವಾಗಿ ಏನು ಮುಗಿತದ ನಿಮ್ಮೆಲ್ಲರ ಮುಂದ, ರೈತರಿಗೆ ತೊಂದರೆ ಆಗಬಾರ್ದು, ಫ್ಯಾಕ್ಟರಿ ಅವರಿಗೆ ಭಾರ ಆಗಬಾರ್ದು, ನಮ್ಮ ಗೆಲುವಾಗಬೇಕು, ನಮ್ಮ ಗೆಲುವಾಗಬೇಕು. 8 ದಿನದ ಪರಿಶ್ರಮಕ್ಕೊಂದು ಬೆಲೆ ಸಿಗಬೇಕು. ಈ ಗಟ್ಟಿತನ ನಿಮ್ಮೊಳಗದ. ನಾನು ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲರಿಗೆ ಪಾದಕ್ಕೆ ಬಿದ್ದು ಬೇಡ್ಕೊಳ್ತೀನಿ. ಇವತ್ತು ಜನ ಕೊಡಂಗಿಲ್ಲ ಮಾಡಂಗಿಲ್ಲ ಅನ್ನಕತ್ತಾರಲ್ಲ, ನಿನ್ನೆ ತಮ್ಮ 2 ಲಕ್ಷ, ಇವತ್ತು 3 ಲಕ್ಷ ದಾಟಿ ಹೊಂಟದ. 3 ಲಕ್ಷ ದಾಟಿ ಹೊಂಟದ. ಯಾಕೆ ಹೊಂಟದ ಅಂದ್ರ ಗುರ್ಲಾಪುರದೊಳಗ ಒಂದು ನ್ಯಾಯ ಸಿಗ್ತದ ಅಂತ ನಂಬಿಕೆ ಬಂದದ. ಆ ಗಟ್ಟಿತನ ಸರ್ಕಾರ ಇವತ್ತು 1 ಗಂಟೆಯಿಂದ ಮೀಟಿಂಗ್ ಮಾಡ್ಲಿಕ್ಕತ್ತದ, ಚರ್ಚೆ ನಡೆದದ, ಸೂಕ್ಷ್ಮ ಮಾಹಿತಿ ಬರ್ಲಿಕ್ಕತ್ತದ. ಪೂರ್ಣ ಏನ್ ಮಾಹಿತಿ ಬರ್ತದ ಆಮೇಲೆ ತಿಳಿಸ್ತೀನಿ. ನಮ್ಮ ಅಥಣಿ ತಾಲೂಕಿನಿಂದ ಶ್ರಾವಣ್ ಅವರು.